Hi friends, welcome back to my YouTube channel. ಇವತ್ತೊಂದು ಡಿಫ್ರೆಂಟ್ ಆಗಿರೋ ಬೇಬಿ ಕುಚ್ಚನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೇಬಿ ಕುಚ್ಚು ಹಾಕೋದಕ್ಕೆ ಏನೆಲ್ಲ ಮೆಟೀರಿಯಲ್ ಬೇಕಂದರೆ, ರೇಷ್ಮೆ ದಾರ ತರ್ತೀವಲ್ಲ, ಅದ್ರದ್ದೊಂದು ಬಾಕ್ಸ್ ಯೂಸ್ ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ಈ ರೀತಿ ಪಿಂಕ್ ಕಲರ್ ದಾರ, ಅಂದರೆ ಸೀರೆ ಡಾರ್ಕ್ ಪಿಂಕ್ ಮತ್ತು ಗೋಲ್ಡ್ ಕಲರಲ್ಲಿದೆ, ಹಾಗಾಗಿ ಪಿಂಕ್ ಕಲರ್ ದಾರ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮೀಡಿಯಮ್ ರೌಂಡ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ ಈ ರೀತಿ. ಹಾಗೆ ಒಂದು ದಪ್ಪ ಸೂಜಿ ತಗೊಂಡಿದ್ದೀನಿ. ಈ ರೀತಿ ಅಗಲ ಇರೋ ಹೋಲ್ದ ಒಂದು ದಪ್ಪ ಸೂಜಿ ತಗೊಂಡಿದ್ದೀನಿ. ಬನ್ನಿ ಯಾವ ರೀತಿ ಹಾಕೋದು ಅಂತ ನೋಡೋಣ. ಯಾರೆಲ್ಲ ನಾನು ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಒಂದು ಲೈಕ್ ಕೊಡಿ. ಹಾಗೆ ಡಿಸೈನ್ ಹೇಗಿದೆ ಅಂತ ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ ಯಾವ ರೀತಿ ಹಾಕೋದಂತ ನೋಡೋಣ. ಈ ರೀತಿ ಒಂದು ಬಾಕ್ಸ್ ತೊಗೊಂಡಿದ್ನಲ್ಲ, ಆ ಬಾಕ್ಸ್ಗೆ ಥ್ರೆಡ್ನ ಈ ರೀತಿ ಸುತ್ಕೋಬೇಕು. 3 ಸಾರಿ ಸುತ್ಕೋಬೇಕು. ಇಲ್ಲಿ ಕೆಳಗಡೆ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಈಗ ಸುತ್ತಿದ್ರೆ ಒಂದಾಯಿತು, 2, 3. ಈ ರೀತಿ 3 ಸಾರಿ ಥ್ರೆಡ್ನ ಸುತ್ತಕೊಂಡು ಥ್ರೆಡ್ ಕಟ್ ಮಾಡಿ ಈ ರೀತಿ ತಕ್ಕೊಂಡ್ರೆ ಈ ರೀತಿ ಬರುತ್ತೆ. ಹಾಗೆ ಇದನ್ನು ಚೂಪಿಗೆ ಮಾಡಿ ನೀಡಲಲ್ಲಿ ಹಾಸಿ ನೀಡಲ್ಗೆ ಹಿಂಗೆ ಪೋಣಿಸಿದ್ರೆ ಈ ರೀತಿ ಪೋಣಿಸಿಟ್ಕೊಳ್ಳಿ. ಯಾವ ರೀತಿ ಹಾಕೋದು ಅಂತ ನೋಡೋಣ. ಈ ರೀತಿ ಸೂಜಿ ಏರಿಸ್ಕೊಂಡಿದ್ವಲ್ಲ ಥ್ರೆಡ್ನ, ಇಲ್ಲಿ ಹಾಕಿದ್ದೀನಿ, ಆಲ್ರೆಡಿ ಹಾಕಿದ್ದೀನಿ ನಾನು, ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಬೆಟ್ಟ ಅಳತೆಯಲ್ಲಿ ಈ ರೀತಿ ಇಟ್ಕೊಂಡ್ರೆ ಗೊತ್ತಾಗುತ್ತೆ. ಈ ಪಾಯಿಂಟ್ಗೆ ನೀಡಲ್ ಹಾಕಿ ಈ ರೀತಿ ಥ್ರೆಡ್ನ ತಂದರೆ ಸಮ ಮಾಡ್ಕೋಬೇಕು.
ಸಮ ಮಾಡಿ ಈ ರೀತಿ ಇಟ್ಕೊಂಡು ಇನ್ನೊಂದು ಸ್ಮಾಲ್ ಸೂಜಿಯಿಂದ ಒಂದು ದಾರಾನ ಈ ರೀತಿ ಪುಟ್ಟದಾಗೆ ಒಂದು ಸ್ವಲ್ಪ ಏರಿಸಿ ಥ್ರೆಡ್ನ ಗಂಟು ಹಾಕಬೇಕು. ಈ ರೀತಿ ಅದನ್ನು ಇದರೊಳಗೆ ಹಾಸಿ ಹಿಂಗೆ ಏರಿಸಿ ಈ ರೀತಿ ಬೀಡ್ಸ್ನ ಸೂಜಿಲಿ ಈ ರೀತಿ ನಿಧಾನಕ್ಕೆ ಪಾಸ್ ಮಾಡಿದ್ರೆ ಈ ಥ್ರೆಡ್ಡಿಗೆ ಬೀಡು ಆ್ಯಡ್ ಆಗುತ್ತೆ. ಈ ರೀತಿ ಮತ್ತೊಂದು ಹಾಕೋಣ. ಅದ್ರ ಪಕ್ಕನೇ ಈ ರೀತಿ ಒಂದು ಬೆಟ್ಟ ಅಳತೆ ನೋಡಿ ಒಂದು ಪಾಯಿಂಟ್ಗೆ ಈ ರೀತಿ, ಇದಕ್ಕೂ ಅದೇ ರೀತಿ ಈ ದಾರನ ಈ ರೀತಿ ಬಿಡಿಸ್ಕೋಬೇಕು. ಈ ರೀತಿ ಬಿಡಿಸ್ಕೊಂಡು ಸೂಜಿಗೆ ಥ್ರೆಡ್ನ ಪೋಣಿಸಿ ಈ ರೀತಿ ಥ್ರೆಡ್ನ ಇದಕ್ಕೆ ಪೋಣಿಸಿ ಸೂಜಿಗೆ ಥ್ರೆಡ್ನ ಪೋಣಿಸಿ ನಿಧಾನಕ್ಕೆ ಈ ರೀತಿ ಎಳ್ಕೊಂಡ್ರೆ ಈ ರೀತಿ ಥ್ರೆಡ್ಗೆ ಬೀಡು ಆ್ಯಡ್ ಆಗುತ್ತೆ. ಬೀಡನ್ನ ಹಿಂಗೆ ಮೇಲ್ ಮಾಡಿ ಎರಡು ಥ್ರೆಡ್ನ ಜಾಯಿಂಟ್ ಮಾಡಿ ಒಂದು ನಾಟ್ ಹಾಕಬೇಕು. ಈ ರೀತಿ ಟೈಟಾಗಿ ಹಾಕಬೇಕು, ಬಿಚ್ಕೋಬಾರ್ದು. ಈ ರೀತಿ ಕಾಣುತ್ತೆ. ಇನ್ನೊಂದು ಹಾಕೋಣ. ಇನ್ನೊಂದು ಸಾರಿ ಥ್ರೆಡ್ನ ಈ ರೀತಿ ಬಾಕ್ಸ್ಗೆ ಹಾಕೊಳ್ಳೋಣ. ಈ ರೀತಿ ಬಾಕ್ಸ್ಗೆ 3 ಸಾರಿನ ಸುತ್ಕೋಬೇಕು. ಈ ರೀತಿ ಥ್ರೆಡ್ನ ತೆಗೆದು ಸೂಜಿಗೆ ಪೋಣಿಸಿ ಈ ರೀತಿ ಮತ್ತೇನೋ ಅಷ್ಟೇ ಒಂದು ಬಿಟ್ಟು ಅಳತೆಗೆ ಈ ರೀತಿ ಇಟ್ಕೊಂಡು ಈ ಥ್ರೆಡ್ನ ರಿಮೂವ್ ಮಾಡಬೇಕು. ಸೂಜಿಯಿಂದ ಥ್ರೆಡ್ನ ರಿಮೂವ್ ಮಾಡಿ ಮತ್ತೊಂದು ಸೂಜಿ ದಾರ ಇರಿಸಿದ್ವಲ್ಲ, ಈ ಥ್ರೆಡ್ನ ಈ ಸೂಜಿ ದಾರದಲ್ಲಿ ಸೇರಿಸಿ ಈ ರೀತಿ ಬೀಡ್ ಹಾಕಿ ನಿಧಾನವಾಗಿ ಎಳಿಬೇಕು. ಈ ರೀತಿ ಟೈಟ್ ಆಗುತ್ತೆ. ಮತ್ತು ಅದೇ ರೀತಿ ಒಂದು ಪಾಯಿಂಟ್ ಗ್ಯಾಪ್ ಬಿಟ್ಟು ಬೇಗ 1 ಅವರ್ಗೆಲ್ಲ ಹಾಕ್ಕೋಬೋದು. ಒಬ್ಬರು ಹೆಲ್ಪ್ ಮಾಡೋಕೆ ಒಬ್ರು ಇದ್ಬಿಟ್ರೆ ಅರ್ಧ ಗಂಟೆಯಲ್ಲೂ ಹಾಕ್ಬೋದು. ಬೀಡ ಮೇಲ್ ಮಾಡಿ ಈ ರೀತಿ ಟೈಟಾಗಿ ಇಟ್ಕೊಂಡು ಬಿಗ್ಗೆಗೆ ನಾಟ್ ಹಾಕಬೇಕು. ಈ ರೀತಿ ಕಾಣುತ್ತೆ. ಅದನ್ನು ಥ್ರೆಡ್ನ ರಿಮೂವ್ ಮಾಡಿ ಸ್ವಲ್ಪ ಬಿಟ್ಟು ರಿಮೂವ್ ಮಾಡಬೇಕು. ಹತ್ತಕ್ಕನ ರಿಮೂವ್ ಮಾಡಿದರೆ ಬಿಚ್ಕೊಂಡ್ಬಿಡುತ್ತೆ ಅಂತ ಸ್ವಲ್ಪ ಬಿಟ್ಟು ರಿಮೂವ್ ಮಾಡಬೇಕು. ನೋಡಿ, ಕುಚ್ಚಾಕ ತೋರಿಸ್ತಾ ಇದ್ದೀನಿ. ಎಂಟೆಳೆ ದಾರನ ಏರ್ ಪಿನ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 12 ಸರಿ ಸುತ್ತಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ಟಿದ್ವಲ್ಲ, ಥ್ರೆಡ್ನ ಕಟ್ ಮಾಡಿದ್ದೀನಿ. ಇದನ್ನು ಈ ಗ್ಯಾಪಿಗೆ ಈ ರೀತಿ ತೋರಿಸಿ ಹೇರ್ ಪಿನ್ ರಿಮೂವ್ ಮಾಡಬೇಕು. ಈ ರೀತಿ ಲೆವೆಲಾಗಿ ಇಟ್ಕೊಂಡು ಟೈಟಾಗಿ ಗಂಟು ಹಾಕಬೇಕು. ಈ ರೀತಿ ಒಂದು 4-5 ಸಾರಿ ಸುತ್ತಬಿಟ್ಟು ಒಂದು 3 ಸಾರಿ ನಾಟ್ ಹಾಕ್ಕೊಂಡ್ರೆ ಟೈಟ್ ಬರುತ್ತೆ. ಈ ರೀತಿ ಥ್ರೆಡ್ನ ರಿಮೂವ್ ಮಾಡಬೇಕು. ಈ ರೀತಿ ಕಾಣುತ್ತೆ. ಮತ್ತೊಂದು ಹಾಕೋಣ. ಈ ರೀತಿ ಕುಚ್ಚನ್ನು ಯಾರು ಬೇಕಾದರೂ ಹಾಕ್ಕೋಬೋದು, ಯಾಕಂದರೆ ನೀಡಲ್ ಕ್ರೋಶ ವರ್ಕ್ ಬರಬೇಕು ಅಂತ ಏನಿಲ್ಲ. ಹಾಗಾಗಿ ಸೂಜಿಲಿ ಹಾಕೋದಲ್ವ, ಯಾರು ಬೇಕಾದರೂ ಸಿಂಪಲ್ ಮನೇಲಿ ಕೂತ್ಕೊಂಡು ಹಾಕ್ಕೋಬೋದು. ಮತ್ತೊಂದು ಹಾಕ್ತಾಯಿದ್ದೀನಿ ನಾನು. ಥ್ರೆಡ್ನ ಟೈಟಾಗಿ ಎಳ್ಕೋಬೇಕು. ಲೂಸ್ ಬಿಟ್ಬಿಟ್ರೆ ಕುಚ್ಚು ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಈ ರೀತಿ ಒಂದು 3 ಸಾರಿ ನಾಟ್ ಹಾಕ್ಬಿಟ್ಟು ಈ ಥ್ರೆಡ್ನ ರಿಮೂವ್ ಮಾಡಬೇಕು. ಈ ರೀತಿ ಕಾಣುತ್ತೆ. ಇದನ್ನು ಲೆವೆಲ್ಲಾಗಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿದಾದಮೇಲೆ ಈ ರೀತಿ ಲೆವೆಲಾಗಿ ಹಿಡ್ಕೊಂಡು ಈ ರೀತಿ ಕಟ್ ಮಾಡಬೇಕು. ಈ ರೀತಿ ಕಾಣುತ್ತೆ. ಕುಚ್ಚು ಸಮ ಇರಬೇಕು, ಉದ್ದ ಮೋಟ ಆಗಬಾರ್ದು. ಲೆವೆಲ್ ನೋಡ್ಕೋಬೇಕು. ಈ ಪಕ್ಕ ಒಂದರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಆಲ್ರೆಡಿ ಎಲ್ಲ ಕುಚ್ಚು ಹಾಕಿದ್ದೀನಿ. ಲೆವೆಲಾಗಿ ಕಟ್ ಮಾಡಿ ಗಮ್ ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ.
ನೋಡಿ, ಕುಚ್ಚಾಕಿ ತೋರಿಸ್ತಾ ಇದ್ದೀನಿ. ಪೂರ್ತಿ ಆಗಿದೆ, ಡಿಸೈನ್ ಪೂರ್ತಿ ಕಂಪ್ಲೀಟ್ ಆಗಿದೆ. ಈ ರೀತಿ ಬಂದಿದೆ ಡಿಸೈನು. ಸಿಂಪಲ್ಲಾಗಿ ಹಾಕುವಂತಹ ಬೇಬಿ ಕುಚ್ಚಿದು. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank you so much.